ಪ್ರಕಾಶ್, ನೋಡು, ಈ ಆಸ್ತಿ, ಮನೆ, ಹಣ, ವೈಡೂರಿ ಎಲ್ಲ ನಮ್ಮ ಅತ್ತೆ ಮಾವಂದು. ಅವ್ರಿಗೆ ಮೋಸ ಮಾಡಿ ಕಬಳಿಸಿ ಅವ್ರನ್ನ ನೆಲ್ಮಾಡಲ್ಲಿ ಬಚ್ಚಿಟ್ಟಿದ್ದೀನಿ. ನಂತರ ಯೌವನಕ ಬಂದ ಭಾರತಿಯನ್ನು ಆ ಅಶೋಕರಿಗೆ ಮದುವೆ ಮಾಡಿಸಿ ನಾ ಹೇಳಿದ ಮಾತಿನಂತೆ ಕುಣಿಯುವ ಗೊಂಬೆ ಮಾಡಿದೆ. ಆ ಗೊಂಬೆಯ ಸೂತ್ರಧಾರ ನಾನಾದೆ. ಹೇಗಿದೆ ಈ ನನ್ನ ಮೋಸ? ಪ್ರಕಾಶ್, ಇನ್ನು ಅನೇಕ ವಿಚಾರಗಳಿದೆ. ನಿನಗೆ ಹೋಗ್ತಾ ಹೋಗ್ತಾ ನಾನು ಎಲ್ಲ ವಿವರಿಸ್ತೀನಿ, ಬಾ.
ಹೊಡೆದ್ಬಿಟ್ನ ಚಿನ್ನ?
ಏನಿಲ್ಲ ರೀ. ಅರಿ, ಕೇಳಿದ್ರೆ ನಾನೇ ಕೊಡ್ತಿದ್ದೆ ಅಲ್ವಾ? ಯಾಕೆ ಮೈ ಮೇಲೆ ಇದ್ದಿದ್ದು ಒಡವೆ ಎಲ್ಲ ಬಿಚ್ಕೊಂಡೋಗಿದ್ದೀರಾ?
ಹೋಗ್ಲಿ ಬಿಡು ಚಿನ್ನ, ಬೇಜಾರು ಮಾಡ್ಕೋಬೇಡ. ಏನಿಲ್ಲ, ಅರ್ಜೆಂಟಾಗಿ 1 ಲಕ್ಷ ಹಣ ಬೇಕು, ಕೊಡ್ತೀಯಾ?
ಒಂದ್ ಲಕ್ಷನ ನನ್ನ ಹತ್ರ ಎಲ್ರಿ ಇದೆ. ಒಡವೆಗಳೆಲ್ಲ ನೀವೇ ತಗೊಂಡೋಗಿದ್ದೀರಾ, ಇನ್ನೇನು ಇಲ್ಲ ರೀ ಕೊಡೋದಿಕ್ಕೆ.
ಏಯ್, ನಿನ್ನ ಹತ್ರ ಇಲ್ಲ ಅಂತ ನನಗೆ ಗೊತ್ತು, ನಿಮ್ಮ ಅಣ್ಣ ಹತ್ರ ಇಸ್ಕೊಡು.
ನೋಡಿ, ನಾವಿರೋದೇ ಅಣ್ಣನ ಮನೇಲಿ, ನಮಗೋಸ್ಕರನೇ ಅಣ್ಣ ಇಷ್ಟೆಲ್ಲ ಮಾಡ್ತಿದ್ದಾನೆ. ಪದೇ ಪದೇ ಕೇಳೋದು ಚೆನ್ನಾಗಿರಲ್ಲ ಅನ್ಸುತ್ತೆ.
ನನಗೆ ತಿರಿಯಕ್ ಹೋದ ಮಾಡ್ತೀನಿ. ಏಯ್, ನಿನ್ ಕೊರಳಲ್ಲಿ ತಾಳಿ ಕೊಡ,
ರೀ ಯಾಕ್ರಿ
ನಿನ್ ಕೊರಳಿಗೆ ತಾಳಿ ಕಟ್.
ಯಾಕ್ರಿ ಯಾಕ್ರಿ ಮಾಂಗಲ್ಯನ ಕಟ್ತಿದ್ದೀರ? ಈಗ ತಾನೇ ಈ ಮಾಂಗಲ್ಯನ ಕಟ್ಟಿ ನನಗೆ ಮುತ್ತೈದೆ ಸ್ಥಾನ ಕೊಟ್ಟಿದ್ದೀರ. ನನ್ನ ಪ್ರಾಣ ಹೋದ್ರು ಸರಿ, ನಾನು ಮಾತ್ರ ನನ್ನ ಕರುಳಿಂದ ಮಾಂಗಲ್ಯ ತೆಗಿಯಲ್ಲ, ತೆಗಿಯಲ್ಲ.
ಏಯ್, ನಿನ್ ಕೊರಳಿಗೆ ತಾಳಿ ಕಟ್ಟಿರೋದು ಹಣಕ್ಕೋಸ್ಕರ. ಕೊಡ, ಕೊಡು.
ಹಿಡ್ಕೋಬೇಕಲ್ಲ ರೀ. ಇಲ್ಲ ರೀ, ನಿಮ್ದಮ್ಮಯ್ಯ ಅಂತೀನಿ, ನನ್ನ ಕರುಳಿನ ಮಾಂಗಲ್ಯ ಮಾತ್ರ ತೆಗಿಬೇಡಿ. ನಿಮ್ ಕೈ ಮಗದ ಬೇಡ್ಕೋತೀನಿ ತಮ್ಮಯ್ಯ.
ಬಿಡ ನನ್ನ ತಂಗಿ.
ನಿನ್ ಗಣೆ ತಾನೇ ಬೇಕು?
ಹೌದು ಬಾವ.
ನಾನು ಕೊಡ್ತೀನಿ ಹೇಳ, ಎಷ್ಟು ಬೇಕು?
ಸದ್ಯಕ್ಕೆ ಒಂದ್ ಲಕ್ಷ ಕೊಡಿ ಬಾವ.
ತಗೊಳ್ಳೋ, ಆಯ್ಕೊಳ. ಸೀತಾ,
ಬಾವ ಅಂದ್ರೆ ಬಾವ, ಮುಚ್ಚಿದ ಚಿಂದಂತ ಬಾವ. ಬಾವ ನಾನೇನ್ ಬರ್ಲಾ?
ಬರ್ಬೇಡ, ಹೋಗ್ ತೊಲ್ಗೋ. ಯಾವಾಗ ನನ್ನ ತಂಗಿ ಕೊಳ್ಳಿಗೆ ತಾಲಿ ಕಟ್ಟಿದ್ಯಾ? ಹೂ ನಂಗೆ ಸಾಕ್ತೀನಿ, ಹೋಗ.
ಬಾವ, ಹಣನೇ ನನ್ನ ಹೆಂಡ್ತಿ, ನಾನೇ ಅದ್ರ ಗಂಡ. ಸೀತಾ, ನಾನು ಬರೋಷ್ಟರಲ್ಲಿ ಬೇಗ ರೆಡಿಯಾಗ ನಮ್ಮ ಮನೆಗೆ ಹೊಂಟಾಗನ. ಬರ್ಲ ಬಾವ?
ಅಣ್ಣ, ನನಗೆ ಯಾಕಣ್ಣ ದೇವರು ಇಷ್ಟೊಂದು ಕಷ್ಟಗಳು, ಪರೀಕ್ಷೆ ಮೇಲೆ ಪರೀಕ್ಷೆನ ಕೊಡ್ತಾನೆ ಇದ್ದಾನೆ. ನಾನು ಹೆಣ್ಣಾಗಿ ಹುಟ್ಟಿರೋದೇ ತಪ್ಪ ಅಣ್ಣ.
ಹೆಣ್ಣಾಗಿ ಹುಟ್ಟಿದ್ದು ತಪ್ಪಲ್ಲಮ್ಮ. ಆ ದೇವರು ಕಷ್ಟನೂ ಕೊಡ್ತಾನೆ, ಸುಖನೂ ಕೊಡ್ತಾನೆ. ಅದೆಲ್ಲ ಅನ್ಭೋಗ್ಸ್ನೇ ಬೇಕಮ್ಮ. ದುರ್ದೈವ ಚಂದ್ರ ಕಟ್ಟಬೇಕಾದ ತಾಲಿನ ಈ ಕುಡ್ಕ ಕಟ್ಟುವಂತಾಯ್ತು. ನಿನ್ನ ಜೀವನ ಮುದ್ರ ಸಮಾನವಾಯ್ತು. ಈ ಸಮುದ್ರದಲ್ಲಿ ಯಾವ ರೀತಿ ಬಾಳ್ತೀಯ ಅಂತ ನನ್ಗೊಂದು ಗೊತ್ತಾಗ್ತಾ ಇಲ್ಲ ಅಮ್ಮ. ನೋಡಮ್ಮ, ನಿನ್ ಗಂಡ ಹೋಗ್ಬೇಕು ಅಂತ ಆತ್ರ ಮಾಡ್ತಾ ಇದ್ದಾನೆ. ನಿನಗೆ ನಾನು ಮಡ್ಲಕ್ಕಿ ತುಂಬಿ ಶಾಸ್ತ್ರ ಮಾಡ್ಬೇಕು. ಬೇಡ ಅನ್ಬೇಡಮ್ಮ, ಆಯ್ತಾ?
ಆಯ್ತಣ್ಣ, ನನಗೆ ತಂದೆ ತಾಯಿ ಎಲ್ಲ ನೀನೆ. ಮುತ್ತೈದೆ ಬಾಳ್ಲಿ ಅಂತ ತವ್ರ ಮನೆಯಿಂದ ಕೊಡೋ ಅರಿಶಿನ ಕುಂಕುಮ ಮಡ್ಲಕ್ಕಿನ ಯಾವ ಹೆಣ್ತಾನೆ ಬೇಡ ಅಂತಾಳೆ ಅಣ್ಣ.
ರಮೇಶ್, ಬಾ ಸೀತಾ.
ಬೇಡ ಅಣ್ಣ, ಆರ ಬೇಡ ಅಣ್ಣ, ಬೇಡ.
ಸೀತಾ, ಈ ಅಣ್ಣನಿಗೆ ಮೋಸ ಮಾಡ್ಬಿಟ್ಟಮ್ಮ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಮ್ಮ.
ಇಲ್ಲ ಅಣ್ಣ, ನೀವು ಮೋಸ ಮಾಡಿಲ್ಲ, ಆ ವಿಧಿ ಆಟ ಅಷ್ಟೇ.
ವಿಧಿ ಆಟ ಅಂತ ನೀ ಹೇಳ್ತಾ ಇದೀಯಾ. ಕಣ್ಣಾರ ಕಂಡು ನನ್ನ ಜೀವನದಲ್ಲಿ ಬದುಕಕ್ಕೂ ಆಗದೆ ಸಾಯಿಕಾಗದೆ ಒದ್ದಾಡ್ತಾ ಇದೀವಮ್ಮ. ಸೀತಾ, ಎಂಥ ಕಷ್ಟ ಬಂದ್ರುವೆ ನೀನ್ ಮಾತ್ರ ಕಣ್ಣೀರ್ ಹಾಕ್ಬೇಡಮ್ಮ.
ಅಣ್ಣ.